Hi hello friends, welcome to Vaishnavi Kitchen Vlogs. ನನ್ನ ಇವತ್ತಿನ ರೆಸಿಪಿ ಸೌತೆಕಾಯಿಂದ ಎಣ್ಗಾಯಿ ಭಾಳ ಅಂದ್ರೆ ಭಾಳ ಸೂಪರ್ ಆಗಿರುತ್ತೆ. ಬನ್ನಿ ಆಗಿದ್ರೆ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕಿರೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ನೋಡ್ರಿ ಇಲ್ಲಿ ಸೌತೆಕಾಯಿನ ತೊಗೊಂಡಿದ್ದೀನಿ. ನಾಲ್ಕು ಎಳೆ ಸೌತೆಕಾಯಿ ಇದಾವ್ರಿ, ತುಂಬ ಚೆನ್ನಾಗಿದ್ದಾವೆ. ಇವನ್ನ ನಾಲ್ಕು ಸೌತೆಕಾಯಿನ ತೊಗೊಂಡಿದ್ದೀನಿ. ಇವನ್ನ ಈಗ ತೊಳ್ಕೊಬೇಕು, ಕ್ಲೀನಾಗಿ ತೊಳ್ಕೊಬೇಕು ಫ್ರೆಂಡ್ಸ್, ಯಾಕಂದರೆ ಇದರಲ್ಲಿ ಮಣ್ಣು ಇರುತ್ತೆ ಇವಾಗಂತೂ. ಹಾಗಾಗಿ ಕ್ಲೀನಾಗಿ ಒಂದು ನಾಲ್ಕೈದು ಸಲ ತೊಳ್ಕೊಂಡು ಇದನ್ನು ತೊಗೊಳ್ಬೇಕು. ಇವಾಗ ಇದನ್ನ ಕಟ್ ಮಾಡೋದನ್ನು ತೋರಿಸ್ತೀನಿ. ಇವಾಗ ನಾವು ಬದನೆಕಾಯಿ ಎಣ್ಗಾಯಿ ಎಲ್ಲ ಮಾಡ್ತಿರ್ತೀವಲ್ಲ ಫ್ರೆಂಡ್ಸ್, ಅದೇ ಥರನ ಇದನ್ನು ಒಂದರಲ್ಲಿ ಮೂರು ಅಥವಾ ನಾಲ್ಕು ಪೀಸು, ದೊಡ್ಡ ಸೈಜ್ ಇದ್ದರೆ ಒಂದು ನಾಲ್ಕು ಪೀಸ್ ಮಾಡಿಕೊಡ್ರಿ, ಸಣ್ಣ ಸೈಜ್ ಇದ್ದರೆ ಈ ಥರ ಒಂದು ಮೂರು ಭಾಗ ಮಾಡಿಕೊಂಡು ಇದರಲ್ಲಿ ನೋಡಿ ಈ ಥರ ಸ್ಕ್ವೇರ್ ಈ ಟೈಪು ಹೆಚ್ಚಬೇಕಾಗುತ್ತೆ. ಯಾಕಂದರೆ ನಾವು ಮಸಾಲೆನ ತುಂಬ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ನಾವೀಗ ಬದನೆಕಾಯಿ ಎಣ್ಗಾಯಿ ಮಾಡುವಾಗ ಇದೇ ಥರ ಮಾಡ್ಕೊತೀವಲ್ಲ ಫ್ರೆಂಡ್ಸ್, ಇದನ್ನು ಕೂಡ ಇದೇ ಥರನ ಮಾಡ್ಕೋಬೇಕು. ಇದರ ಸ್ಟಫಿಂಗ್ ಮಸಾಲೆನೂ ಕೂಡ ನಾನು ತೋರಿಸ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ ನಿಜವಾಗ್ಲೂ. ಇದು ಸೌತೆಕಾಯಿ ಎಣ್ಗಾಯಿ ಅಂತಲೇ ಅನಿಸೋದಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಎಲ್ಲನೂ ಇದೇ ಥರನ ನಾವು ಹೆಚ್ಕೊಂಡು ಇಟ್ಕೊಳ್ಬೇಕಾಗುತ್ತೆ ನೋಡಿ ಇಲ್ಲಿ. ನೆಕ್ಸ್ಟು ಇವಾಗ ಏನು ಮಾಡಬೇಕಂದ್ರೆ, ಈಗ ನೋಡಿ ಇಲ್ಲಿ ತೋರಿಸ್ತಿಲ್ಲ, ಈ ಥರ ಎಲ್ಲ ಕ್ಲೀನಾಗಿ ಇಟ್ಕೊಂಡು ನೀರಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೊಂದು ಮಸಾಲೆನ ನಾವು ರೆಡಿ ಮಾಡ್ಕೊಳ್ಳೋಣ. ಹಸಿ ಕೊಬ್ಬರಿನ ತೊಗೊಳ್ಳೋಣ. ನೀವು ಒಣ ಕೊಬ್ಬರಿ, ಹಸಿ ಕೊಬ್ಬರಿ ಇಲ್ಲ ಅಂತ ಹೇಳಿದರೆ ಒಣ ಕೊಬ್ಬರಿ ತೊಗೊಳ್ಳಿ. ಒಂದು ಹತ್ತರಿಂದ ಹನ್ನೆರಡು ಎಸಳು ಬೆಳ್ಳುಳ್ಳಿನ ತೊಗೊಳ್ಬೇಕು, ಮತ್ತು ಕೊತ್ತಂಬರಿ. ಇಷ್ಟೇ ಫ್ರೆಂಡ್ಸ್, ಇದಕ್ಕೆ ಜಾಸ್ತಿ ಏನೂ ಇಲ್ಲ. ಮತ್ತು ಶುಂಠಿನೂ ಹಾಕೋ ಅವಶ್ಯಕತೆ ಇಲ್ಲ, ಅದು ಟೇಸ್ಟ್ ಚೇಂಜ್ ಆಗುತ್ತೆ. ಇಷ್ಟೇ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಮತ್ತು ಒಂದು ಎರಡು ಟೊಮೆಟೊ, ದೊಡ್ಡ ಸೈಜ್ ಎರಡು ಟೊಮೆಟೊನ ನಾನು ಸಣ್ಣದಾಗಿ ಕಟ್ ಮಾಡಿ ತೊಗೊಳ್ತೀನಿ. ಇದನ್ನು ಹಾಗೆ ಕಟ್ ಮಾಡಿ ತೊಗೊಳ್ಳೋದು ಬೇಡ ಫ್ರೆಂಡ್ಸ್. ಇದನ್ನೇನೆಂದರೆ ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಸಾಫ್ಟ್ ಮಾಡ್ಕೋಬೇಕು. ನೀವು ಇದ್ರ ಬದಲು ಪ್ಯೂರಿಯಾಗಿನೂ ತೊಗೊಳ್ಬೋದು. ಪ್ಯೂರಿ ಮಾಡ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂದರೆ ಫುಲ್ ನೀರು ತೆಳ್ಳಗಾಗ್ಬಿಡುತ್ತೆ, ಅಂದರೆ ಸ್ಟಫಿಂಗು. ಅದಕ್ಕೋಸ್ಕರ ನಾನು ಇದನ್ನ ಸ್ವಲ್ಪ ಮೆತ್ತಗೆ ಮಾಡಿ ತೊಗೊಳ್ತೀನಿ. ತೋರಿಸ್ತೀನಿ ಫ್ರೆಂಡ್ಸ್ ಎಷ್ಟು ಮೆತ್ತಗಾಗಬೇಕಂತ. ಇವಾಗ ನಾವು ಮಿಕ್ಸಿ ಮಾಡ್ಕೊಂಡು ಬಂದಿದ್ವಲ್ರಿ ಮಸಾಲೆನ, ಅದನ್ನು ತೊಗೊಳ್ತಾ ಇದ್ದೀನಿ. ಇವು ನೋಡಿ ಇಲ್ಲಿ ಸಾಫ್ಟಾಗಿದೆ, ಇಷ್ಟು ಸಾಫ್ಟ್ ಆದರೆ ಸಾಕು. ಇದನ್ನು ಕೂಡ ಈ ಮಸಾಲೆಗೆ ನಾವು ಮಿಕ್ಸರ್ ಮಾಡ್ಕೊಂಡಿದ್ವಲ್ರಿ ಸಣ್ಣಗೆ, ಅದಕ್ಕೆ ಹಾಕ್ಕೊಳ್ಬೇಕಾಗುತ್ತೆ ನೋಡಿ ಇಲ್ಲಿ. ನೆಕ್ಸ್ಟು ಇದಕ್ಕೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಕೈಯಿಂದನೇ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ನಾನು, ಅಂದರೆ ನನಗೆ ಕರೆಕ್ಟು ಅಳತೆ ಗೊತ್ತಾಗುತ್ತೆ. ನಿಮಗೆ ಕರೆಕ್ಟು ಅಳತೆ ಹೇಳಲೇಬೇಕು ಅಂದರೆ ನಾವು ಉಪ್ಪಿಟ್ಟೆಲ್ಲ ತಿಂಡಿ ಎಲ್ಲ ತಿಂತೀವಲ್ರಿ, ಆ ಸ್ಪೂನಿಂದ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಳ್ಬೇಕು ನೋಡಿ. ಅದೇ ಸ್ಪೂನಿಂದ ನಾನಿಲ್ಲಿ ಎರಡು ಸ್ಪೂನಷ್ಟು ಖಾರದ ಪುಡಿನ ತೊಗೊಳ್ತಾ ಇದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಮಸಾಲೆ ಪುಡಿ ಅಥವಾ ಗರಂ ಮಸಾಲ, ಯಾವ್ದು ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನೇ ತೊಗೊಳ್ಳಿ. ನೆಕ್ಸ್ಟು ಇಲ್ಲಿ ಅಡುಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಾವು ಎಣ್ಣೆನ ಬಳಸ್ತೀವಲ್ಲ ಅದೇ ಎಣ್ಣೆನ. ಇವಾಗ ನೆಕ್ಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ಇದಕ್ಕೆ ಇನ್ನೂ ಎರಡು ಇಂಗ್ರೀಡಿಯೆಂಟ್ನ ಹಾಕಬೇಕು. ಅದೇನಪ್ಪ ಅಂದರೆ ಶೇಂಗಾ ಪುಡಿ, ಪೀನಟ್ ಪೌಡರ್ನ ಹಾಕ್ಕೊಳ್ಬೇಕು. ಶೇಂಗಾನ ಹುರಿದು ಪುಡಿ ಮಾಡಿ ತೊಗೊಳ್ಬೇಕಾಗತ್ತೆ. ನೀವು ಇದ್ರ ಬದಲು ಆವಾಗಲೇ ಕೊಬ್ಬರಿನ ರುಬ್ಬಿದ್ವಲ್ಲ ಅದಕ್ಕೂ ಕೂಡ ನಾವು ಶೇಂಗಾ ಹುರಿದು ಅದಕ್ಕೇ ಮಿಕ್ಸರ್ ಮಾಡ್ಕೋಬೋದು ಅದ್ರ ಜೊತೆಗೇ. ಇದು ನೋಡಿ ಗುರೇಳ್ ಪುಡು, ಗುರೇಳ್ ಪುಡಿ ಅಂತೀವಿ ಫ್ರೆಂಡ್ಸ್, ಹುಚ್ಚೆಳ್ ಪುಡಿ ಅಂತಾರಲ್ಲ, ಇದಂತೂ ನಮ್ಮ ಉತ್ತರ ಕರ್ನಾಟಕದಲ್ಲಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಈ ಥರ ಮಾಡಿಟ್ಕೊಂಡ್ಬಿಟ್ರೆ ಎಲ್ಲ ಪಲ್ಯಕ್ಕೂ ಬಳಸ್ತೀವಿ ನಾವು ಆಲ್ಮೋಸ್ಟು. ಹಾಗಾಗಿ ಇರಲಿಲ್ಲ ಅಂದರೆ ಒಂದು ಸ್ವಲ್ಪ ಗುರೆಳ್ಳನ್ನು ಹುರಿದು ಪುಡಿ ಮಾಡಿ ಅದನ್ನು ಕೂಡ ಹಾಕ್ಕೊಳ್ಳಿ. ಇಲ್ಲಾಂದರೆ ಆವಾಗಲೇ ಹೇಳ್ದಂಗೆ ಮಸಾಲೆ, ಕೊಬ್ಬರಿ ಮಸಾಲೆಯಲ್ಲೂ ಕೂಡ ನೀವು ರುಬ್ಬಕ್ಕೆ ಹಾಕ್ಕೊಳ್ಳಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇನ್ನೊಂದು ಸರಿ ಉಪ್ಪು ಖಾರ ನೀವು ಟೇಸ್ಟ್ ನೋಡ್ಕೊಳ್ಳಿ. ಉಪ್ಪೇನಾದರೂ ಕಡಿಮೆ ಆಗಿದರೆ ಇನ್ನೊಂದು ಸಲ ಹಾಕ್ಕೊಂಡ್ಬಿಡಿ. ಆಮೇಲೆ ಹಾಕ್ಕೊಳ್ಳೋಕ್ಕೆ ಅಷ್ಟೊಂದು ಚೆನ್ನಾಗಾಗೋದಿಲ್ಲ. ಇದು ಎಳೆ ಸೌತೆಕಾಯಿ ಆಗಿರೋದ್ರಿಂದ ಫ್ರೆಂಡ್ಸ್ ನೋಡಿಲಿ ಒಂದು ಸ್ವಲ್ಪ ಮುರ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಎಳೆ ಇರುತ್ತಲ್ಲ, ಅದಕ್ಕೋಸ್ಕರ ನೀವು ಹುಷಾರಾಗಿ ನೋಡಿಲಿ ಹುಷಾರಾಗಿ ಇಟ್ಕೊಂಡು ಈ ಥರ ತುಂಬ್ಕೊಳ್ಬೇಕಾಗತ್ತೆ ನೋಡಿ. ಈ ಮಸಾಲೆ ಅಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ನಾವು ಬಿಸಿ ಬಿಸಿ ಅನ್ನಕ್ಕೆ ಈ ಮಸಾಲೆ ಅಷ್ಟೇ ಹಾಕ್ಕೊಂಡು ತಿಂದರೆ ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಈ ಸೌತೆಕಾಯಿನೂ ಏನಂದರೆ ಸೌತೆಕಾಯಿ ಎಣ್ಗಾಯಿ ಅಂತ ಅನ್ಸೋದಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ ನೋಡಿ. ಇದೊಂದು ಡಿಫ್ರೆಂಟ್ ಆಗಿರೋ ಏನಂದರೆ ರೆಸಿಪಿ ಅಂತಲೇ ಹೇಳ್ಬೋದು, ಚೆನ್ನಾಗಿರುತ್ತೆ. ಓಕೆ, ನಾವು ಈ ಸ್ಟಫಿಂಗಿಗೆ ಏನಂದರೆ ಒಂದು ಎಣ್ಣೆ ಹಾಕ್ಕೊಂಡ್ವಲ್ಲ ಫ್ರೆಂಡ್ಸ್, ಅದು ಯಾಕಂತ ಹೇಳಿದರೆ ಈ ನಾವು ಒಗ್ಗರಣೆ ಹಾಕಿದ ಮೇಲೆ ಕಲರು ಚೆನ್ನಾಗಿ ಕೊಡುತ್ತೆ. ಇದೊಂದು ಟಿಪ್ ಅಂತಲೇ ತಿಳ್ಕೊಳ್ಳಿ. ನೆಕ್ಸ್ಟ್ ಒಂದು ಬಾಣಲಿ ತೊಗೊಂಡಿದ್ದೀನಿ. ಎಣ್ಣೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಸಣ್ಣ ಈರುಳ್ಳಿನ ನೋಡಿಲಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಬೇಕಾಗತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಸಾಫ್ಟ್ ಆಗಬೇಕು ಈರುಳ್ಳಿ. ನೆಕ್ಸ್ಟು ಇದೆಲ್ಲ ಆದಮೇಲೆ ನಾವು ಸ್ಟಫಿಂಗ್ ಮಾಡಿ ಇಟ್ಕೊಂಡಿದ್ವಲ್ರಿ ಸೌತೆಕಾಯಿನ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಸಾಲೆನ ಜಾಸ್ತಿನೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಮತ್ತು ಚಪಾತಿ, ಪೂರಿ ಅಥವಾ ರೈಸಿಗೆ ತುಂಬ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈಗ ಎಲ್ಲ ಸೌತೆಕಾಯಿನೂ ಹಾಕ್ಕೊಂಡು ನೆಕ್ಸ್ಟು ಮಸಾಲೆ ಉಳಿದಿತ್ತಲ್ಲ ಇದನ್ನು ಕೂಡ ಮೇಲ್ಗಡೆ ಹಾಕಿ ಇದಕ್ಕೇ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿಲಿ ಇದಕ್ಕೆ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಏನು ಹಾಕೋದು ಬೇಡ. ಓಕೆ, ಇವಾಗ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಇದನ್ನು ಬೇಯಿಸ್ಕೊಳ್ಳಿ. ಇವಾಗಲೇ ಏನಂದರೆ ಕೈಯಾಡಿಸ್ಬೇಡಿ, ಹಾಗೆ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಒಂದು ಐದು ನಿಮಿಷ ಆದಮೇಲೆ ನೋಡಿಲ್ಲಿ ಕೈಯಾಡಿಸ್ತಾ ಇದ್ದೀನಿ. ಮೊದಲೇ ಕೈಯಾಡಿಸಿದ್ರೆ ಮಸಾಲೆ ಎಲ್ಲ ಈ ಸೌತೆಕಾಯಿಗೆ ಹತ್ಕೊಳ್ಳೋದಿಲ್ಲ ಫ್ರೆಂಡ್ಸ್, ಅಂದರೆ ಬಿಚ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಐದು ನಿಮಿಷ ಬೇಯಿಸ್ಕೊಂಡು ಆಮೇಲೆ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷದವರೆಗೂ ಇದನ್ನು ಫುಲ್ಲು ಲೋ ಫೇ ಫ್ಲೇಮಲ್ಲಿ ಇಟ್ಬಿಡಬೇಕು. ನೋಡಿ, ಹತ್ತು ನಿಮಿಷ ಆದಮೇಲೆ ಫುಲ್ ಎಣ್ಣೆ ಬಿಟ್ಕೊಂಡು ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿ ತುಂಬ ಟೇಸ್ಟಿಯಾಗಿರುತ್ತೆ. ಸೌತೆಕಾಯಿನೂ ಫುಲ್ ಸಾಫ್ಟಾಗಿರುತ್ತೆ, ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸೌತೆಕಾಯಿ ಎಣ್ಣೆಗಾಯಿ ಸೂಪರಾಗಿ ಟೇಸ್ಟಿಯಾಗಿ ರೆಡಿಯಾಗಿದೆ. ನೀವು ಕೂಡ ಮಾಡ್ಕೊಳ್ಳಿ ಮತ್ತು ಹೆಂಗಾಗಿದೆ ಅಂತ ಹೇಳಿ ಕಮೆಂಟ್ಸಲ್ಲಿ ಬರೆದು ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಮತ್ತು ಆ್ಯಡ್ಸನ್ನು ಸ್ಕಿಪ್ ಮಾಡ್ದೇ ವಿಡಿಯೋಸ್ ನೋಡಿ. ಅಲ್ಲಿವರೆಗೂ thank you, thank you for watching.